ಮೀಟಿಂಗ್ ಅಧಿಕಾರಿಗಳ್ ಬೇಕಿಲ್ಲ ನಮ್ಗೆ ನಮ್ಮತ್ರ ಬರ್ಬೇಕು ನಮ್ಮ ಹತ್ರ ಬರ್ಬೇಕು ಅಷ್ಟೇ ಮಾಡಿ ರೈತರು ರಾಜಕಾರಣ ಮಾಡಿ ರಾಜಕಾರಣ ಮಾಡ್ಬೋದು ಕೇಳಿ ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದೀನಿ ಈ ಎದರಿಕೆಗೆ ಈ ಇದಕ್ಕೆ ನನ್ನ ಎಮ್ ಎಲ್ ನೀನ್ ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನ್ ಇಲ್ಲಿ ಒಯ್ದಾಗ್ತೀನಿ ನೀವೇನ್ ಬೇಕಾದ್ರೆ ಮಾಡ್ತೀವಿ ನಾವ್ ಏನೋ ಪಾಪ ಅವರು ನನ್ಗ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡ್ಸಿದ್ದಾರೆ ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ಕೊಂಡು ಸಹಾಯ ಮಾಡೋರು ಅಂತ ಈಗ ಇವ್ರು ನಿನ್ ಪರ ಇಲ್ಲ ಯಾವನ್ ಇಶ್ಯೂ ಯಾವನು ಅಡ್ಮಿಷನ್ ಮಾಡ್ದ ಅವ್ನಿಂಗ್ ಪರನಾ ಯಾರು ಬಿಜೆಪಿ ಗೌರ್ಮೆಂಟ್ ನಲ್ಲಿ ಇದನ್ನ ದುಡ್ಡು ಪರ್ಸೆಂಟ್ ಅಲ್ಲ ಒಂದ್ ಕೋಟಿ ರೂಪಾಯಿ ಅವ್ರ ನೀನ್ ಪರನಾ ಯಾರ ನಿಮ್ ಪರ ಯಾವನು ಇಲ್ಲ ನಿಮ್ ಪರ ಏನಾರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಹಳ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು ಯಾರು ಹೋರಾಟ ಮಾಡ್ತಾರ ಅಂತ ಹೇಳ್ಕೊಳ್ಳಿ ನಾನ್ ನಿಮ್ಗೆ ಹೇಳೋದು ಇಷ್ಟೇ ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡ್ಬೇಕು ನಾನು ಮಾಡಕ್ ತಿದ್ದೀನಿ ನಾನು ಯಾಕೆಂದ್ರೆ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿಗೆ ಒಂದು ತೀರ್ಮಾನ ತಗೊಂಡಾಗುವುದಿಲ್ಲ ಇಡೀ ರಾಜ್ಯದ ಎಲ್ಲ ಅಕ್ವಿಷನ್ ನಿನ್ನೆ ಕೂಡ ನಾನು ಕೆ ಬಿ ಜಿ ಎಲ್ ರೈತರು ಕೃಷ್ಣ ಮೇಲ್ದಂಡೆ ಯೋಜನೆ ಆ ರೈತನ್ನು ಕರ್ಷಿಸ್ಬಿಟ್ಟು ಅವ್ರದ್ದು ಕೂಡ ನಿಮ್ಗಿನ ದೊಡ್ಡ ಸಮಸ್ಯೆ ಇದೆ ಎಪ್ಪತ್ ಸಾವಿರ ಎಕರೆ ಒಂದ್ ಕಡೆ ಐವತ್ ಸಾವಿರ ಒಂದ್ ಕಡೆ ಕ್ಯಾರಲ್ಗೆ ಎಪ್ಪತ್ಮೂರು ಸಾವಿರ ಮುಳುಗಡೆ ಅವ್ರಿಗೆ ಏನ್ ತೀರ್ಮಾನ ಮಾಡಬೇಕು ಅನ್ನೋದು ಕೂಡ ಇದೆ ಈಗ ಬೇಕಾದ ಯೋಜನೆ ಅದಕ್ಕೂ ಕೂಡ ಯಾವ ರೀತಿ ಅಕ್ವಿಷನ್ ಮಾಡಬೇಕು ಬರೀ ಬೆಂಗಳೂರು ಆಯ್ತು ಎಲ್ಲ ಕೋರ್ಟ್ಗೆ ಹೋದ್ರು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದ್ರು ಏನ್ ಮಾಡಿದ್ರು ನಾನು ಹೊಸದಾಗ ಯಾವ್ದು ನಾನು ಮಾಡಕ್ ಹೋಗ್ತಾರೆ ಈಗ ನೈಸ್ ಅವರು ಕೂಡ ನೋಟಿಫಿಕೇಶನ್ ಮಾಡಿದ್ದಾರೆ ಯಾಕೆ ನೋಟಿಫಿಕೇಶನ್ ವಜಾ ಮಾಡಕ್ ಆಗ್ಲಿಲ್ಲ ಕಾನೂನಲ್ಲಿ ಬೇಕಾದಷ್ಟು ಚೌಕಟ್ಟಿದೆ ಹಿಂದೆ ಸ್ಪೆಸಿಫಿಕ್ ನೋಟಿಸ್ ಮಾಡಿದ್ರೆ ಅದನ್ನ ರೇಟು ಅವತ್ತಿನ ಕಾಲಕ್ಕೆ ರೇಟ್ ಕೊಡಬೇಕು ಅಂತಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಇದೆ ಆದರೆ ನಾನು ಇವತ್ತು ಬೇರೆಯವ್ರಿಗೆ ನಾನು ಇದನ್ನೆಲ್ಲ ಮಾಡುವಂತ ಸಂದರ್ಭದಲ್ಲಿ ಈಗ ಬೆರಿಫಲೋಡ್ಗೆ ಉತ್ತರ ಭಾಗದಲ್ಲಿ ಏನು ಬೆರಿಫರ್ ನೈಸು ಆ ಕಡೆ ಏನು ಇದೆ ಅದಕ್ಕೆ ನಾನು ಮೊನ್ನೆ ತೀರ್ಮಾನ ಮಾಡಿ ಕೋರ್ಟಲ್ಲಿ ಒಂದು ತೀರ್ಮಾನ ಇದ್ರು ಕೂಡ ರೈತರು ಹಾಳಾಗಬಾರ್ದು ರೈತರಿಗೆ ಏನಾದ್ರು ಪರಿಹಾರ ಕೊಡಬೇಕು ಅಂತೇಳಿ ಅವ್ರಿಗೆ ಜಮೀನು ಕೊಡೋ ಬೇಕಾದವ್ರಿಗೆ ಇಷ್ಟು ಪರ್ಸೆಂಟ್ ಜಮೀನು ಕಮರ್ಷಿಯಲ್ ಬೇಕಾದವ್ರಿಗೆ ಒಂದು ರೇಟು ರೆಸಿಡೆನ್ಷಿಯಲ್ ಬೇಕಾದವನಿಗೆ ನಲವತ್ತು ಪರ್ಸೆಂಟು ಕಮರ್ಷಿಯಲ್ ಒಂದು ರೇಟು ಒಬ್ಬನಿಗೆ ಡಬಲ್ ಪ್ರೈಸು ಅಂತೇಳಿ ಒಂದು ತೀರ್ಮಾನ ಮಾಡಿ ಒಂದು ಡಿಸಿಷನ್ ಕೊಟ್ಟಿದ್ದೀನಿ ಈಗಾನೇ ಬಂದು ರೈತರುಗಳೆಲ್ಲ ಪ್ರತಿಸ್ಕೊಂಡು ಅದಕ್ಕೆ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ಅದನ್ನ ನಾವು ಮಾಡ್ತೀವಿ ಇಲ್ಲೂ ಕೂಡ ಇವತ್ತು ನಾನು ನಮ್ಮ ಆಫೀಸರ್ಸ್ ಹತ್ರ ಎಲ್ಲ ಮಾತಾಡಿ ಇದಕ್ಕೂ ಕೂಡ ಸಾಲ ತೆಗೆದುಕೊಂಡು ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ನಿಮ್ಮಲ್ಲೂ ಕೂಡ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನ ಮೂವತ್ತು ನೀವು ಅರ್ಜಿ ಕೊಟ್ಟಿದ್ದೀರಿ ಇದು ಆಗುದಿಲ್ಲ ನೀವು ಯಾರು ಬಂದಿದ್ದೀರಿ ನೀವು ಆಗುದಿಲ್ಲ ಅಂತ ನೀವು ಅರ್ಜಿ ಕೊಟ್ಟಿದ್ದೀರಿ ನಾನು ಇಲ್ಲ ಅಂತ ನಾನು ಹೇಳಿದ್ರು ಎಪ್ಪತ್ ಪರ್ಸೆಂಟ್ ಇನ್ಕ್ಲೂಡಿಂಗ್ ಕುಮಾರ್ ಸ್ವಾಮಿ ಸೇರಿ ನಮ್ಗೆ ಕಾಂಪನ್ಸೇಷನ್ ಕೈಯಲ್ಲಿ ನೇರವ್ ಕೊಡಿ ಅಂತ ಅವರು ಕೂಡ ಅವರು ಕೂಡ ಕೊಟ್ಟಿದ್ದಾರೆ ಏನಪ್ಪ ಅವರು ಕೂಡ ಕೊಟ್ಟಿದ್ದಾರೆ ನಿಮ್ ರೈತರು ನಾನು ಇದು ನಮ್ಗೆ ನಿಮ್ಗೆ ಅಕ್ವಿಷನ್ ಮಾಡಕ್ಕೆ ಒಂದ್ ಲೆಕ್ಕರೂ ನಮ್ಗೆ ಅವಶ್ಯಕತೆ ಬಟ್ ಈಗ ನಾನು ಬಡ ಇಲ್ಲ ನಾನ್ ಬಿಟ್ಟು ಎರಡೂರಪ್ಪತ್ ತರ ಜೈಲಿಗೆ ಹೋಗಕ್ಕೆ ನಾನು ಅನ್ಕೊಳ್ತಾ ಇದ್ದೀನಿ ಡಿನೋಟಿಫಿಕೇಶನ್ ಮಾಡಿ ನಾನು

ನಮ್ಮ ಸಹಾಯ ನಾವು ಬೇಕಿಲ್ಲ ಸರ್ ಕೊಡುವಿನ ಬಿಡೇ ನಾವು ನೋವೇ ಬಿಡೇ ಅಂತ ಹೇಳಿ ಹೇಳ್ತೀನಿ ಕಾನೂನು ಜೋಕ್ ಬಿಡಲಿ ನಿಮಗೆ ಏನು ಸಹಾಯ ಮಾಡಕಾಗ್ತದೆ ಮಾಡ್ತೀನಿ ಕೊಳ್ಳೇಜ್ ಮಾಡ್ರೋಣ ಜಗಳ ಮಾಡ್ತೀನಿ ಹೇಳ್ತೀನಿ ಇತ್ತಿರಾ ಸರ್ ಸರ್ ನಾವು ಗೆನೆನು ಬಿಡೇ ನಾವು ಗೆನೆನು